Very helpful English words with Kannada meaning. First word work. Work ಅಂದರೆ ಕೆಲಸ. ಪ್ಲೇ. ಪ್ಲೇ ಮೀನ್ಸ್ ಆಟ ಆಡು. ವಿನ್. ವಿನ್ ಅಂದರೆ ಗೆಲ್ಲು. ಲೂಸ್. ಲೂಸ್ ಮೀನ್ಸ್ ಸೋಲು. ಹೆಲ್ಪ್. ಹೆಲ್ಪ್ ಅಂದರೆ ಸಹಾಯ. Next word friend. Friend ಅಂದರೆ ಸ್ನೇಹಿತ. ಟೀಚರ್. ಟೀಚರ್ ಅಂದರೆ ಶಿಕ್ಷಕ ಅಥವಾ ಶಿಕ್ಷಕಿ. ಸ್ಟೂಡೆಂಟ್. ಸ್ಟೂಡೆಂಟ್ ಮೀನ್ಸ್ ವಿದ್ಯಾರ್ಥಿ. ಹೆಲ್ತ್. ಹೆಲ್ತ್ ಅಂದರೆ ಆರೋಗ್ಯ. ಸಕ್ಸೆಸ್. ಸಕ್ಸೆಸ್ ಮೀನ್ಸ್ ಯಶಸ್ಸು. Next word think. Think ಅಂದರೆ ಯೋಚಿಸು. ಸ್ಪೀಕ್. ಸ್ಪೀಕ್ ಅಂದರೆ ಮಾತನಾಡು. ಲಿಸನ್. ಲಿಸನ್ ಮೀನ್ಸ್ ಕೇಳು. ವಾಚ್. ವಾಚ್ ಅಂದರೆ ನೋಡು. ಬೈ. ಬೈ ಮೀನ್ಸ್ ಖರೀದಿಸು. ಸೆಲ್. ಸೆಲ್ ಅಂದರೆ ಮಾರಾಟ ಮಾಡು. ಟ್ರಾವೆಲ್. ಟ್ರಾವೆಲ್ ಅಂದರೆ ಪ್ರಯಾಣ. ಡ್ರೈವ್. ಡ್ರೈವ್ ಮೀನ್ಸ್ ಓಡಿಸು ಅಥವಾ ಚಾಲನೆ ಮಾಡು, ಚಲಾಯಿಸು. ಕುಕ್. ಕುಕ್ ಅಂದರೆ ಅಡುಗೆ ಮಾಡು. ಕ್ಲೀನ್. ಕ್ಲೀನ್ ಮೀನ್ಸ್ ಸ್ವಚ್ಛ ಮಾಡು, ಸ್ವಚ್ಛಗೊಳಿಸು. ರನ್. ರನ್ ಅಂದರೆ ಓಡು. ವಾಕ್. ವಾಕ್ ಮೀನ್ಸ್ ನಡೆ. ರೀಡ್. ರೀಡ್ ಅಂದರೆ ಓದು. ರೈಟ್. ರೈಟ್ ಮೀನ್ಸ್ ಬರೆ. ಸ್ಟಡಿ. ಸ್ಟಡಿ ಅಂದರೆ ಓದು ಅಥವಾ ಅಧ್ಯಯನ ಮಾಡು. Next word happy. Happy ಅಂದರೆ ಸಂತೋಷ. ಸ್ಯಾಡ್. ಸ್ಯಾಡ್ ಮೀನ್ಸ್ ದುಃಖ. ಆ್ಯಂಗ್ರಿ. ಆ್ಯಂಗ್ರಿ ಅಂದರೆ ಕೋಪ. ಲವ್. ಲವ್ ಮೀನ್ಸ್ ಪ್ರೀತಿ. ಸ್ಮೈಲ್. ಸ್ಮೈಲ್ ಅಂದರೆ ಮುಗುಳ್ನಗೆ. Next word cry. Cry means ಅಳು. ಲಾಫ್. ಲಾಫ್ ಅಂದರೆ ನಗು. ಸ್ಲೀಪ್. ಸ್ಲೀಪ್ ಮೀನ್ಸ್ ನಿದ್ರೆ ಮಾಡು ಅಥವಾ ಮಲಗು. ಈಟ್. ಈಟ್ ಅಂದರೆ ತಿನ್ನು. ಡ್ರಿಂಕ್. ಡ್ರಿಂಕ್ ಮೀನ್ಸ್ ಕುಡಿ. ವೇಕ್. ವೇಕ್ ಅಂದರೆ ಎಚ್ಚರಗೊಳ್ಳು. ಸ್ಲೀಪ್. ಸ್ಲೀಪ್ ಮೀನ್ಸ್ ಮಲಗು.
Cry. Cry ಅಂದರೆ ಅಳು. ಲಾಫ್. ಲಾಫ್ ಮೀನ್ಸ್ ನಗು. ಶೌಟ್. ಶೌಟ್ ಅಂದರೆ ಕೂಗು. Next word smile. Smile means ಮುಗುಳ್ನಗು. ಬಾತ್. ಬಾತ್ ಅಂದರೆ ಸ್ನಾನ ಮಾಡು. ವೇಟ್. ವೇಟ್ ಮೀನ್ಸ್ ಕಾಯು. ಫೈಂಡ್. ಫೈಂಡ್ ಅಂದರೆ ಹುಡುಕು. ಥ್ರೋ. ಥ್ರೋ ಮೀನ್ಸ್ ಎಸೆ. Next word hit. Hit ಅಂದರೆ ಹೊಡೆ. ಹೆಲ್ಪ್. ಹೆಲ್ಪ್ ಮೀನ್ಸ್ ಸಹಾಯ ಮಾಡು. ರಿಮೆಂಬರ್. ರಿಮೆಂಬರ್ ಅಂದರೆ ನೆನಪಿಡು, ನೆನಪು ಮಾಡು. ಫಾರ್ಗೆಟ್. ಫಾರ್ಗೆಟ್ ಮೀನ್ಸ್ ಮರೆತು ಬಿಡು. ಪ್ಲ್ಯಾನ್. ಪ್ಲ್ಯಾನ್ ಮೀನ್ಸ್ ಯೋಜನೆ. Next one phone. ಫೋನಿಗೆ ನಾವು ಕನ್ನಡದಲ್ಲಿ ಕೂಡ ಫೋನ್ ಅಂತೀವಿ. ಮೆಸೇಜ್. ಮೆಸೇಜ್ ಮೀನ್ಸ್ ಸಂದೇಶ ಕಳುಹಿಸು, ಸಂದೇಶ. ಮನಿ. ಮನಿ ಮೀನ್ಸ್ ಹಣ. ಟೈಮ್. ಟೈಮ್ ಅಂದರೆ ಸಮಯ. ಫ್ಯಾಮಿಲಿ. ಫ್ಯಾಮಿಲಿ ಮೀನ್ಸ್ ಕುಟುಂಬ. ಸಿಂಗ್. ಸಿಂಗ್ ಅಂದರೆ ಹಾಡು. ಡ್ಯಾನ್ಸ್. ಡ್ಯಾನ್ಸ್ ಅಂದರೆ ನೃತ್ಯ ಮಾಡು. ಕ್ಲಿಕ್. ಕ್ಲಿಕ್ ಮೀನ್ಸ್ ಫೋಟೋ ತೆಗೆ. ಸ್ಟಡಿ. ಸ್ಟಡಿ ಮೀನ್ಸ್ ಅಧ್ಯಯನ ಮಾಡು. ಕೌಂಟ್. ಕೌಂಟ್ ಅಂದರೆ ಎಣಿಸು. Next word send. Send means ಕಳುಹಿಸು. ರಿಸೀವ್. ರಿಸೀವ್ ಅಂದರೆ ಸ್ವೀಕರಿಸು. ಟ್ರೈ. ಟ್ರೈ ಮೀನ್ಸ್ ಪ್ರಯತ್ನಿಸು. ವರ್ಕ್. ವರ್ಕ್ ಅಂದರೆ ಕೆಲಸ ಮಾಡು. ಪ್ಲೇ. ಪ್ಲೇ ಅಂದರೆ ಆಟ ಆಡು. Next word rest. Rest ಅಂದರೆ ವಿಶ್ರಾಂತಿ ಮಾಡು. ಮೂವ್. ಮೂವ್ ಅಂದರೆ ಸರಿಸು. ಡ್ರಾ. ಡ್ರಾ ಅಂದರೆ ಚಿತ್ರಿಸು. ಗಿವ್. ಗಿವ್ ಅಂದರೆ ಕೊಡು. ಟೇಕ್. ಟೇಕ್ ಮೀನ್ಸ್ ತೆಗೆದುಕೊಳ್ಳು. Next word show. Show ಅಂದರೆ ತೋರಿಸು. ಕ್ಲೀನ್. ಕ್ಲೀನ್ ಮೀನ್ಸ್ ಸ್ವಚ್ಛಗೊಳಿಸು. ವಾಶ್. ವಾಶ್ ಅಂದರೆ ತೊಳೆ.
ಸಿಟ್. ಸಿಟ್ ಮೀನ್ಸ್ ಕುಳಿತುಕೊಳ್ಳು. ಸ್ಟ್ಯಾಂಡ್. ಸ್ಟ್ಯಾಂಡ್ ಅಂದರೆ ನಿಲ್ಲು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಬರ್ನ್. ಬರ್ನ್ ಅಂದರೆ ಸುಡು. ನೋ. ನೋ ಮೀನ್ಸ್ ತಿಳಿದುಕೊಳ್ಳು, ಗೊತ್ತು. K N O W know ಅಂದರೆ ತಿಳಿದುಕೊಳ್ಳು ಅಥವಾ ಗೊತ್ತು. ಆಸ್ಕ್. ಆಸ್ಕ್ ಅಂದರೆ ಕೇಳು. ಆನ್ಸರ್. ಆನ್ಸರ್ ಮೀನ್ಸ್ ಉತ್ತರಿಸು. ಕಾಲ್. ಕಾಲ್ ಅಂದರೆ ಕರೆ ಮಾಡು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಟಾಕ್. ಟಾಕ್ ಅಂದರೆ ಮಾತನಾಡು. ಡ್ರೈವ್. ಡ್ರೈವ್ ಮೀನ್ಸ್ ಓಡಿಸು. ಇದೇ ಥರದ ಇಂಗ್ಲೀಷನ್ನು ಕಲಿಯಲಿಕ್ಕೆ ನಾವು ನಿಮಗೋಸ್ಕರ ಒಂದು ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಸನ್ನು ತೆಗೆದುಕೊಂಡು ಬಂದಿದ್ದೇವೆ. ನಮ್ಮ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಲಿಕ್ಕೆ ಈ ಒಂದು ನಂಬರ್ ಮೇಲೆ ವಾಟ್ಸಪ್ ಮೇಲೆ ಎಸ್ ಎಮ್ ಎಸ್ ಮಾಡಿ ಅಥವಾ ಡೈರೆಕ್ಟಾಗಿ ಕಾಲ್ ಮಾಡಿ ನಮ್ಮ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಈಗಲೇ ಜಾಯ್ನ್ ಆಗಿ. Thank you. Next word stay. Stay ಅಂದರೆ ಉಳಿದುಕೊಳ್ಳು ಅಥವಾ ಇರು. Here. Here ಅಂದರೆ ಕೇಳು. ಲುಕ್. ಲುಕ್ ಮೀನ್ಸ್ ನೋಡು. ಡ್ರಿಂಕ್. ಡ್ರಿಂಕ್ ಅಂದರೆ ಕುಡಿ. ಸ್ಲೀಪ್. ಸ್ಲೀಪ್ ಮೀನ್ಸ್ ನಿದ್ರೆ ಮಾಡು. ಟಚ್. ಟಚ್ ಅಂದರೆ ಮುಟ್ಟು. ಸ್ಮೆಲ್. ಸ್ಮೆಲ್ ಮೀನ್ಸ್ ವಾಸನೆ. ಥಿಂಕ್. ಥಿಂಕ್ ಅಂದರೆ ಯೋಚಿಸು. Next word love. Love means ಪ್ರೀತಿ ಮಾಡು. ಹೇಟ್. ಹೇಟ್ ಅಂದರೆ ದ್ವೇಷಿಸು. ವೇಟ್. ವೇಟ್ ಅಂದರೆ ಕಾಯು. ಬೈ. ಬೈ ಅಂದರೆ ಕೊಂಡುಕೊಳ್ಳು. ಸೆಲ್. ಸೆಲ್ ಅಂದರೆ ಮಾರು. Next word walk. Walk ಅಂದರೆ ನಡೆ. ಸ್ಪೀಕ್. ಸ್ಪೀಕ್ ಅಂದರೆ ಮಾತಾಡು, ಮಾತನಾಡು. ರೈಟ್. ರೈಟ್ ಮೀನ್ಸ್ ಬರೆ. W R I T E write ಅಂದರೆ ಬರೆ. ರೀಡ್. ರೀಡ್ ಮೀನ್ಸ್ ಓದು. ಈಟ್. ಈಟ್ ಅಂದರೆ ತಿನ್ನು. ಬೇಕ್. ಬೇಕ್ ಅಂದರೆ ಬೇಯಿಸು ಅಥವಾ ಸುಡು. ಸರ್ವ್. ಸರ್ವ್ ಅಂದರೆ ನೀಡು. ಫೋಲ್ಡ್. ಫೋಲ್ಡ್ ಮೀನ್ಸ್ ಮಡಿಸು. ಸ್ಟಿಚ್. ಸ್ಟಿಚ್ ಅಂದರೆ ಹೊಲಿಗೆ ಹಾಕು. ಗಿವ್. ಗಿವ್ ಅಂದರೆ ಕೊಡು.
Next word use. Use ಅಂದರೆ ಬಳಸು. ಸೇ, ಸೇ ಅಂದರೆ ಹೇಳು. ಲಿಸನ್, ಲಿಸನ್ ಮೀನ್ ಕೇಳು. ಸಿ, ಸಿ ಅಂದರೆ ನೋಡು. S double E see means ನೋಡು. ರನ್, ರನ್ ಅಂದರೆ ಓಡು. Next word upload. Upload means upload ಮಾಡು. ಎಡಿಟ್, ಎಡಿಟ್ ಅಂದರೆ ಸಂಪಾದಿಸು. ಡಿಸೈನ್, ಡಿಸೈನ್ ಮೀನ್ಸ್ ವಿನ್ಯಾಸ ಮಾಡು. ಬಿಲ್ಡ್, ಬಿಲ್ಡ್ ಅಂದರೆ ಕಟ್ಟು. ರಿಪೇರ್, ರಿಪೇರ್ ಮೀನ್ಸ್ ಸರಿಪಡಿಸು. ರಿಪೇರ್ ಮೀನ್ಸ್ ಸರಿಪಡಿಸು. ನೆಕ್ಸ್ಟ್ ವರ್ಡ್ ಫ್ರೀಸ್, ಫ್ರೀಸ್ ಅಂದರೆ ಹಿಮಗಟ್ಟಿಸು. ಮೆಲ್ಟ್, ಮೆಲ್ಟ್ ಮೀನ್ಸ್ ಕರಗಿಸು. ಕುಕ್, ಕುಕ್ ಅಂದರೆ ಅಡುಗೆ ಮಾಡು. ಮಿಕ್ಸ್, ಮಿಕ್ಸ್ ಮೀನ್ಸ್ ಮಿಶ್ರಣ ಮಾಡು. ಬಾಯ್ಲ್, ಬಾಯ್ಲ್ ಅಂದರೆ ಕುದಿಸು. ನೆಕ್ಸ್ಟ್ ವರ್ಡ್ ಕ್ಲೋಸ್, ಕ್ಲೋಸ್ ಅಂದರೆ ಮುಚ್ಚು. ಲಾಕ್, ಲಾಕ್ ಅಂದರೆ ಬೀಗ ಹಾಕು. ಅನ್ಲಾಕ್, ಅನ್ಲಾಕ್ ಮೀನ್ಸ್ ತೆರೆ. ವೈಪ್, ವೈಪ್ ಮೀನ್ಸ್ ಒರೆಸು. W I P E wipe means ಒರೆಸು. Dry, dry ಅಂದರೆ ಒಣಗಿಸು, ಒಣಗಿದ. ನೆಕ್ಸ್ಟ್ ವರ್ಡ್ ಕಲೆಕ್ಟ್, ಕಲೆಕ್ಟ್ ಅಂದರೆ ಸಂಗ್ರಹಿಸು. ಶಾಪ್, ಶಾಪ್ ಅಂದರೆ ಅಂಗಡಿ. ಮೆಸೇಜ್, ಮೆಸೇಜ್ ಮೀನ್ಸ್ ಸಂದೇಶ ಕಳುಹಿಸು. ಟೈಪ್, ಟೈಪ್ ಅಂದರೆ ಟೈಪ್ ಮಾಡೋದು. ಡೌನ್ಲೋಡ್, ಡೌನ್ಲೋಡ್ ಅಂದರೆ ಡೌನ್ಲೋಡ್ ಮಾಡೋದು. ನೆಕ್ಸ್ಟ್ ವರ್ಡ್ ರಿಸೀವ್, ರಿಸೀವ್ ಅಂದರೆ ಸ್ವೀಕರಿಸು. ಡೆಲಿವರ್, ಡೆಲಿವರ್ ಮೀನ್ಸ್ ತಲುಪಿಸು. ಪ್ಯಾಕ್, ಪ್ಯಾಕ್ ಅಂದರೆ ಪ್ಯಾಕ್ ಮಾಡೋದು. ವೋಟ್, ವೋಟ್ ಅಂದರೆ ಮತ ಹಾಕು. ಬೈ, ಬೈ ಮೀನ್ಸ್ ಕೊಂಡುಕೊಳ್ಳು. ನೆಕ್ಸ್ಟ್ ವರ್ಡ್ ಸೆಲ್, ಸೆಲ್ ಅಂದರೆ ಮಾರಾಟ ಮಾಡು. ಪೇ, ಪೇ ಮೀನ್ಸ್ ಪಾವತಿಸು. ಅರ್ನ್, ಅರ್ನ್ ಅಂದರೆ ಸಂಪಾದಿಸು. ಸೇವ್, ಸೇವ್ ಮೀನ್ಸ್ ಉಳಿಸು. ಸ್ಪೆಂಡ್, ಸ್ಪೆಂಡ್ ಅಂದರೆ ಖರ್ಚು ಮಾಡು.
Next word explain. Explain ಅಂದರೆ ವಿವರಿಸು. ಅನೌನ್ಸ್, ಅನೌನ್ಸ್ ಅಂದರೆ ಘೋಷಿಸು. ರೆಕಾರ್ಡ್, ರೆಕಾರ್ಡ್ ಅಂದರೆ ದಾಖಲಿಸು. ಶೋ, ಶೋ ಅಂದರೆ ತೋರಿಸು. ಸೆಂಡ್, ಸೆಂಡ್ ಮೀನ್ಸ್ ಕಳುಹಿಸು. Next word learn. Learn ಅಂದರೆ ಕಲಿ. ಟೀಚ್, ಟೀಚ್ ಅಂದರೆ ಬೋಧಿಸು. ರೀಡ್, ರೀಡ್ ಮೀನ್ಸ್ ಓದು. ರೈಟ್, ರೈಟ್ ಅಂದರೆ ಬರೆ. ನೋಟ್, ನೋಟ್ ಅಂದರೆ ಗಮನಿಸು. ವರ್ಕ್, ವರ್ಕ್ ಮೀನ್ಸ್ ಕೆಲಸ ಮಾಡು. ವಿನ್, ವಿನ್ ಅಂದರೆ ಗೆಲ್ಲು. ಲೂಸ್, ಲೂಸ್ ಮೀನ್ಸ್ ಸೋಲು. ಕ್ಯಾಲ್ಕ್ಯುಲೇಟ್, ಕ್ಯಾಲ್ಕ್ಯುಲೇಟ್ ಅಂದರೆ ಲೆಕ್ಕ ಹಾಕು, ಲೆಕ್ಕ ಮಾಡು. ರೆಡ್ಯೂಸ್, ರಿಡ್ಯೂಸ್ ಮೀನ್ಸ್ ಕಡಿಮೆ ಮಾಡು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಇನ್ಕ್ರೀಸ್, ಇನ್ಕ್ರೀಸ್ ಅಂದರೆ ಹೆಚ್ಚಿಸು. ಡಿಸೈಡ್, ಡಿಸೈಡ್ ಅಂದರೆ ನಿರ್ಧರಿಸು. ಚೂಸ್, ಚೂಸ್ ಮೀನ್ಸ್ ಆಯ್ಕೆ ಮಾಡು. ಕೌಂಟ್, ಕೌಂಟ್ ಅಂದರೆ ಎಣಿಸು. ಮೆಜರ್, ಮೆಜರ್ ಮೀನ್ಸ್ ಅಳತೆ ಮಾಡು. ನೆಕ್ಸ್ಟ್ ವರ್ಡ್ ಲಾಫ್, ಲಾಫ್ ಅಂದರೆ ನಗು. ಶೌಟ್, ಶೌಟ್ ಮೀನ್ಸ್ ಕೂಗು. Sob, S O B, sob means ಗದ್ಗದಿಸು. Complain, complain means ದೂರು ಕೊಡು. ಪ್ರೇ, ಪ್ರೇ ಅಂದರೆ ಪ್ರಾರ್ಥಿಸು. ಫರ್ಗ್ಯೂ, ಫರ್ಗ್ಯೂ ಮೀನ್ಸ್ ಕ್ಷಮಿಸು. ಹೇಟ್, ಹೇಟ್ ಅಂದರೆ ದ್ವೇಷಿಸು. ಹೆಲ್ಪ್, ಹೆಲ್ಪ್ ಮೀನ್ಸ್ ಸಹಾಯ ಮಾಡು. ಸಪೋರ್ಟ್, ಸಪೋರ್ಟ್ ಅಂದರೆ ಬೆಂಬಲಿಸು. ಕೇರ್, ಕೇರ್ ಅಂದರೆ ಕಾಳಜಿ. ಗೆಸ್, ಗೆಸ್ ಮೀನ್ಸ್ ಊಹಿಸು. ಅಬ್ಸರ್ವ್, ಅಬ್ಸರ್ವ್ ಅಂದರೆ ಗಮನಿಸು. ರಿಮೆಂಬರ್, ರಿಮೆಂಬರ್ ಮೀನ್ಸ್ ನೆನಪಿಡು. ಸ್ಮೈಲ್, ಸ್ಮೈಲ್ ಮೀನ್ಸ್ ಮುಗುಳ್ನಗೆ. ಕ್ರೈ, ಕ್ರೈ ಮೀನ್ಸ್ ಅಳು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. See, S double E see ಅಂದರೆ ನೋಡು. ಸ್ಪೀಕ್ ಅಂದರೆ ಮಾತನಾಡು. ಟೆಲ್, ಟೆಲ್ ಅಂದರೆ ಹೇಳು. ಥಿಂಕ್, ಥಿಂಕ್ ಅಂದರೆ ಯೋಚಿಸು. ಅಂಡರ್ಸ್ಟ್ಯಾಂಡ್, ಅಂಡರ್ಸ್ಟ್ಯಾಂಡ್ ಮೀನ್ಸ್ ಅರ್ಥ ಮಾಡಿಕೊಳ್ಳು.
ಸ್ಟಾರ್ಟ್, ಸ್ಟಾರ್ಟ್ ಅಂದರೆ ಪ್ರಾರಂಭಿಸು. ಎಂಡ್, ಎಂಡ್ ಅಂದರೆ ಮುಗಿಸು. ಪಾಸ್, ಪಾಸ್ ಮೀನ್ಸ್ ವಿರಾಮ ಕೊಡು. ಕಂಟಿನ್ಯೂ, ಕಂಟಿನ್ಯೂ ಮೀನ್ಸ್ ಮುಂದುವರಿಸು. ವೇಟ್, ವೇಟ್ ಅಂದರೆ ಕಾಯು. ಲುಕ್, ಲುಕ್ ಮೀನ್ಸ್ ನೋಡು. ಟಚ್, ಟಚ್ ಅಂದರೆ ಮುಟ್ಟು. ಸ್ಮೆಲ್, ಸ್ಮೆಲ್ ಮೀನ್ಸ್ ವಾಸನೆ. ಟೇಸ್ಟ್, ಟೇಸ್ಟ್ ಅಂದರೆ ರುಚಿ. ಲಿಸನ್, ಲಿಸನ್ ಮೀನ್ಸ್ ಕೇಳು. Hey guys, thank you for watching this video. If you like this video, please subscribe to the channel and press the bell icon to get all the notification of my upcoming videos. That's all in this video. Let's catch you in next video. Till then, take care. Thank you.